ಅದ್ದೂರಿಯಾಗಿ ತೆರೆಕಂಡ ರಾಕಿಂಗ್ ಸ್ಟಾರ್ ಯಶ್ ಅಭಿನಯದ ಕೆಜಿಎಫ್ ಕನ್ನಡ ಚಲನಚಿತ್ರ.
ನನ್ನ ರಕ್ತನ ಕೆಂಪಗೆ ಇದೆಯಲ್ರೋ. नहीं रे, तेरे बाप की है और तेरा बाप मैं हूं।
ಅಭಿಮಾನಿಗಳು ಕಾತುರದಿಂದ ಕಾಯುತ್ತಿದ್ದ ಕೆಜಿಎಫ್ ಚಿತ್ರವು ಮಾಗಡಿಯಲ್ಲೂ ಎರಡು ಚಿತ್ರಮಂದಿರದಲ್ಲಿ ಬಿಡುಗಡೆಯಾಗಿದ್ದು ಯಶ್ ಅಭಿಮಾನಿಗಳ ಸಂತಸಕ್ಕೆ ಕಾರಣವಾಗಿದೆ. ಯಶ್ ಅಭಿಮಾನಿ ಸಂಘದ ಕಾರ್ಯಕರ್ತರು ಸಿಹಿಲಾಡು ಹಂಚಿ ತಮಟೆ ವಾದ್ಯಗಳೊಂದಿಗೆ ಚಿತ್ರಮಂದಿರದವರೆಗೂ ಮೆರವಣಿಗೆ ನಡೆಸಿದರು. ನಂತರ ಯಶ್ ಕಟೌಟ್ಗೆ ಹಾಲಿನ ಅಭಿಷೇಕ ಮಾಡಿದರು. ಇದೇ ಸಂದರ್ಭದಲ್ಲಿ ಯಶ್ ಅಭಿಮಾನಿಗಳ ಸಂಘದ ಅಧ್ಯಕ್ಷರಾದ ಸುರೇಶ್ ಮತ್ತಿತರರು ಮಾತನಾಡಿದರು.
ಮಾಗಡಿ ತಾಲೂಕು ಅಖಿಲ ಕರ್ನಾಟಕ ರಾಕಿಂಗ್ ಸ್ಟಾರ್ ಎಸ್ ಅಭಿಮಾನಿಗಳ ಸಂಘದಿಂದ ಸುರೇಶ್ ಅಧ್ಯಕ್ಷರು ಮಾತಾಡ್ತಾ ಇರೋದು. ಇವರು ವಸಂತ್ ಉಪಾಧ್ಯಕ್ಷರು, ಕಾರ್ಯದರ್ಶಿ ಮಹೇಶ್ ಅವರು, ಅಶ್ವತ್ಥಣ್ಣ ಎಲ್ಲ ಇದ್ದಾರೆ. ಅದ್ದೂರಿಯಾಗಿ ಆಚರಿಸ್ತೀವಿ ಅಂತ ನಾವೆಲ್ಲ ಸಂಭ್ರಮ ಎಲ್ಲ ಆಚರಿಸ್ತಾ ಇದ್ವಿ.
ಶತದಿನೋತ್ಸವ ಆಚರಿಸ್ತೀವಿ ಅಂತ ನಾನು ಎಲ್ಲ ನಮ್ಮ ಸಂಘದ ಪದಾಧಿಕಾರಿಗಳ ಮೇರೆಗೆ ಕೇಳ್ಕೊತೀನಿ.
ಎಲ್ಲ ವಿಜೃಂಭಣೆಯಿಂದ ಕೆಜಿಎಫ್ ಸಿನಿಮಾವನ್ನು ಮಾಗಡಿಯಲ್ಲಿ ಎರಡು ಚಿತ್ರಮಂದಿರದಲ್ಲಿ ನಡೆಯುತ್ತಿದೆ. ಈ ಎರಡು ಚಿತ್ರಮಂದಿರ ಹೇಳಬೇಕು ಅಂದರೆ ಮಾಗಡಿ ಮೊಟ್ಟ ಮೊದಲ ಬಾರಿಗೆ ತುಂಬ ವಿಜೃಂಭಣೆಯಿಂದ ನಡೀತಿದೆ. ಹಾಗೂ ಎಲ್ಲ ಸಂಘದ ಅಭಿಮಾನಿಗಳು ಸೇರಿ ನಮ್ಮ ಎಲ್ಲ ಅಶ್ವತ್ಥಣ್ಣ ಆಗಿರ್ಬೋದು, ಮಹೇಶ್ ಆಗಿರ್ಬೋದು, ಎಲ್ಲ ಸೇರಿ ವಿಜೃಂಭಣೆಯಿಂದ ಮಾಡ್ತಿದ್ದೀವಿ. ಶುಭ ಕೋರಲಿ ಅಂತ ಕೇಳ್ಕೊಂಡು ಎಲ್ಲ ಅಭಿಮಾನಿ ಸಂಘದಿಂದ ರಾಕಿಂಗ್ ಸ್ಟಾರ್ ಯಶ್ಗೆ.
KGF ಚಲನಚಿತ್ರ ನೋಡ್ದೋ, ಭಾಳ ಸೂಪರಾಗಿ ಮಾಡಿದ್ದಾರೆ. ಎಲ್ಲ ಟೆಕ್ನಿಕಲ್ಸು, ಎಲ್ಲ ಆ್ಯಕ್ಟಿಂಗು, ಯಶ್ ಅವ್ರ ಆ್ಯಕ್ಟಿಂಗು ಸೂಪರ್ ಆಗಿದೆ. ಈಗ ಏನು ಹಿಂದೆ ಅವರು ಎಲ್ಲ ಗ್ರಾಮೀಣ ಪ್ರದೇಶದ ಪಿಕ್ಚರ್ಗಳು ಕಿರಾತಕ, ರಾಜಾಹುಲಿ ಇವೆಲ್ಲ ಮಾಡಿದರು. ಈ KGF ಇಂದ ಅವರು ಹಾಲಿವುಡ್ಡು ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಚಲನಚಿತ್ರ ಮಾಡೋಕ್ಕೆ ಅವರು ಫಿಟ್ ಆಗಿದ್ದಾರೆ ಅಂತ ಈ ಚಲನಚಿತ್ರ ಗೊತ್ತಾಗ್ತಿದೆ. ಈ KGF ಚಿತ್ರ 100 ಡೇಸ್ ಅಲ್ಲ 500 ಡೇಸ್ ಓಡಲಿ ಅಂದ್ಬಿಟ್ಟು ನಾವೆಲ್ಲ ಭಾಳ ಇಷ್ಟಪಟ್ಟಿದ್ದೀವಿ. 100% 500 ಡೇಸ್ ಓಡುತ್ತೆ. ಫಿಲಮಲ್ಲಿ ಯಶ್ ಅವ್ರ ಆ್ಯಕ್ಟಿಂಗು ಭಾಳ ಇದಾಗಿ ಮಾಡಿದ್ದಾರೆ, ಭಾಳ ಚೆನ್ನಾಗಿದೆ ಫಿಲಮ್. ಸೆಕೆಂಡ್ ಹಾಫು ಇನ್ನೂ ಭಾಳ ಚೆನ್ನಾಗಿದೆ. ಫಸ್ಟ್ ಹಾಫಲ್ಲಿ ಎಲ್ಲ ಒಳ್ಳೆ ರೆಸ್ಪಾನ್ಸ್ ಇದೆ. 100 ಡೇಸ್ ಪಕ್ಕ ಓಡುತ್ತೆ ಫಿಲಮ್.
ಭಾವನೆಗಳಿಗೊಳಗಾಗಬೇಡ, ಇಲ್ಲದಕ್ಕೆ ಬೆಲೆ ಇಲ್ಲ. ಎದೆಲ್ ಕಲ್ಲಿದ್ದವನ್ಗಿದೆಲ್ಲ ಅಂಟದು ಇಲ್ಲ.
ನಾನು ಒಬ್ಬ ಅಭಿಮಾನಿ ಇಷ್ಟಿನ ಯಶ್ಗೆ, ಇನ್ಮೇಲೆ ಹುಚ್ಚು ಅಭಿಮಾನಿ ಆಗ್ತೀನಿ. ಫಿಲಮು ಯಾರಿಗೆ ಇಷ್ಟ ಆಯ್ತಾ ಇಲ್ಲ ಗೊತ್ತಿಲ್ಲ, ಎಲ್ಲರಿಗೂ ಇಷ್ಟ ಆಗೇ ಆಗುತ್ತೆ. ನೋಡಿದ್ಮೇಲೆ ತುಂಬ ಖುಷಿಯಾಗಿದೆ. ಇನ್ನೂ ಎಷ್ಟು ಸರಿ ನೋಡಬೇಕು ನಾನು ನೋಡ್ತೀನಿ, ಎಲ್ಲರೂ ನೋಡ್ತಾರೆ. ತುಂಬ ಖುಷಿ ಅಂದರೆ ಖುಷಿ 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 ಖುಷಿ.
ಅಭಿಮಾನಿಗಳು ಕೂಡ ಚಿತ್ರ ವೀಕ್ಷಿಸಿ ಮಾತನಾಡಿದರು.
ಸೂಪರ್ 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 ಆಗಿದೆ.
ಸೂಪರ್ ಸೂಪರ್ ಅಣ್ಣ, ಫಿಲಮ್ ಮಾತ್ರ ಸೂಪರ್ ಸೂಪರ್ ಫಿಲಮ್ ಮಾತ್ರ ಚೆನ್ನಾಗೈತೆ.
Very interesting.
Super super
super super
nice movie sir. Super sir, super ಚೆನ್ನಾಗಿದೆ.
ಮೇಕಿಂಗ್ ಚೆನ್ನಾಗಿದೆ, ಮೇಕಿಂಗ್ ಚೆನ್ನಾಗಿದೆ, ಮೂವಿ ಮೇಕಿಂಗ್ ಸೂಪರ್.
ಫಿಲಮ್ ಹೆಂಗಿದೆ? ಸೂಪರ್ ಆಗಿದೆ. ಫಿಲಮಲ್ಲಿ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಫಿಲಮ್ ಸೂಪರ್, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ, ಹೊರಗಡೆ ಚೆನ್ನಾಗಿದೆ.
ನಮ್ಮಲ್ಲಿ ಒಳ್ಳೆ ಇದೆಲ್ಲ ಇದೆ. KGF ಬಗ್ಗೆ, ಚಿನ್ನದ ಗಣಿಯಲ್ಲಿ ಏನೆಲ್ಲ ನಡೀತು ಅನ್ನೋದ್ರ ಬಗ್ಗೆ ಭಾಗ ಎರಡು ಭಾಗ ಮಾಡ್ತಾರೆ.
Super super.
Super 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 film, super film. ಗುಂಪು ಕಟ್ಕೊಂಡು ಹೋಗೋದಲ್ಲ, ಸಿಂಗಲ್ ಆಗಿ ಹೋಗೋದೇ KGF.
Super film, 100 days guarantee. Super film, ಚೆನ್ನಾಗಿದೆ. ಸೂಪರ್
ಮಾಸ್ ಮೂವಿ ಅಲ್ಟಿ ಆಗೈತೆ, ಸೂಪರ್ ಆಗೈತೆ.
ಸೂಪರ್ ಸೂಪರ್ ಆಗಿದೆ, ಸೂಪರ್ ಆಗಿದೆ, ಸೂಪರ್ ಆಗಿದೆ, ಸೂಪರ್ ಅಲ್ಟಿಮೇಟ್ 100 days ಪಕ್ಕ ಸೂಪರ್.
Super ಆಗೈತೆ ಬ್ರೋ, ಸೂಪರ್ ಸೂಪರ್ ಸೂಪರ್, ತುಂಬಾ ಚೆನ್ನಾಗೈತೆ ಬಿಡಿ ಸರ್. ಸಖತ್ತಾಗೈತೆ. 200 ಡೇಸ್ ಪಕ್ಕ. ಸೂಪರ್ ಗುರು ಫಿಲಮ್ ಹತ್ರ ಸೂಪರ್ 100 ಡೇಸ್ ಪಕ್ಕ. ಫಿಲಮ್ ಫುಲ್ ಇಷ್ಟ ಆಯ್ತು. 100 ಡೇಸ್ ಪಕ್ಕ. ನಮ್ಮ ಬಾಸ್ ಅಂದ್ಮೇಲೆ ಸುಮ್ಮನೆ ಅಲ್ಲ, 100 ಡೇಸ್ ಪಕ್ಕ.
ನಿನ್ ಬೆನ್ ಹಿಂದೆ ಸಾವಿರ ಜನ ನಿಂತಿದ್ದಾರೆ ಅನ್ನೋ ಧೈರ್ಯ ನಿನಗಿದ್ರೆ ಬರೀ ಒಂದ್ ಯುದ್ಧ ಗೆಲ್ಬೋದು. ಅದೇ ನೀನ್ ಮುಂದೆ ನಿಂತಿದ್ಯಾ ಅಂತ ಹಿಂದೆ ಇರೋ ಸಾವಿರ ಜನ ಧೈರ್ಯ ಬಂದ್ರೆ.
ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ದೈನಂದಿನ ಸುದ್ದಿಗಾಗಿ ಪಕ್ಕದಲ್ಲೇ ಕಾಣಿಸುವ ಬೆಲ್ ಬಟನ್ ಪ್ರೆಸ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ಗೆ ಕಳುಹಿಸಿ.